ಗರ್ತಿ ಮಕ್ಕಳಿಗೆ ಗಾಳಿ ಗಾಳಿ ಬಂತಂತೆ, ಈ ಆದ್ರಗಿತ್ತಿ ಮಕ್ಕಳಿಗೆ ದೇವ್ರು ಬಂತಂತೆ. ಕೊಡಬೇಕು ಸೊಸೆದಿರಿಗೆ ಯಾವತ್ತೂ ಅಷ್ಟೇ ಗೌರವ ಕೊಡಬೇಕು.
ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಮತ್ತು ನಾನು ಅದೇ ಏನಾಗುತ್ತೋ, ಒಂದೊಂದು ದಿನ ಚೆನ್ನಾಗಿರ್ತೀನಿ, ಒಂದೊಂದು ದಿನ ಇದಾಗುತ್ತೆ. ಬೇರೆಯವ್ರ ವಿಡಿಯೋ ನೋಡೋದಿರಲಿ, ಅವರು ಕೊಟ್ಟಿರೋ ಕಮೆಂಟ್ಗೆ ರಿಪ್ಲೈ ಮಾಡೋಕ್ಕೂ ನನಗೆ ಆಗೋಲ್ಲ, ಶಕ್ತಿ ಇರಲ್ಲ, ನೋಡೋಕ್ಕಾಗಲ್ಲ, ವೀಡಿಯೋಸ್ ನೋಡೋಕ್ಕಾಗಲ್ಲ, ರಿಪ್ಲೈ ಮಾಡೋಕ್ಕಾಗಲ್ಲ. ನಿಜ ನಂಗೆ ತುಂಬ ಬೇಜಾರಾಗುತ್ತೆ, ಏನಪ್ಪ ರಿಪ್ಲೈ ಮಾಡೋಕ್ಕಾಗ್ದಿರೋಷ್ಟು ಅಂತ. ಬೆಳಗ್ಗೆ ಸುಸ್ತಾಗ್ತಿದೆ ಸಿಕ್ಕಾಪಟ್ಟೆ. ಗ್ಯಾಸ್ಟ್ರಿಕ್ ಮಾತ್ರೆ ನುಂಗಿದ್ದೀನಿ. ನಿನ್ನೆ ಮೆಹಂದಿ ಹಾಕ್ಕೊಂಡೆ. ಜಾಸ್ತಿ ಹೊತ್ತು ಇಟ್ಕೊಂಡ್ರೆ, ಅಂದರೆ ಜಾಸ್ತಿ ಹೊತ್ತು ಅಂದರೆ ಸುಮಾರು 5 ಅವರ್ಸ್ ಏನೋ ಇತ್ತು ಕೈಯಲ್ಲಿ, 5 ಅವರ್ಸು 6 ಅವರ್ಸು ಅನಿಸುತ್ತೆ. ಚೆನ್ನಾಗಿ ಕಲರ್ ಬಂದಿದೆ. ಇದು ನಾನು ಬೇಗ ವಾಶ್ ಮಾಡಿದ್ದಕ್ಕೆ ಕಲರ್ ಕಮ್ಮಿ ಬಂದಿರೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಈಗ ನಿನ್ನೆ ವೇಸ್ಟು ಅನ್ನಲ್ವಾ ವೀಡಿಯೋ, ಮೆಹಂದಿ ಪೌಡರ್ ವೇಸ್ಟು ಮಾಡಿದೆಲ್ಲ ವೇಸ್ಟು ಅನ್ನಲ್ಲ, ವೇಸ್ಟ್ ಏನಿಲ್ಲ. ಜಾಸ್ತಿ ಹೊತ್ತು ಕೈಯಲ್ಲಿ ಇರಬೇಕು. ಜಾಸ್ತಿ ಹೊತ್ತು ಸುಮಾರು ಹೊತ್ತು ಕೈಯಲ್ಲಿ ಇದ್ದರೆ ವಾಶ್ ಮಾಡ್ದೇ ಚೆನ್ನಾಗಿ ಕಲರ್ ಬರುತ್ತೆ ಅಂತ ಈಗ ಅನ್ಕೊತಾ ಇದ್ದೀನಿ. ಸಾಕಲ್ವ ಇಷ್ಟು ಕಲರ್ ಬಂದರೆ? ಅದಕ್ಕೆ ಸುಸ್ತಾಗ್ತಾಯಿದೆ ನನಗೆ. ಅಡುಗೆ ಮಾಡ್ಕೊಳ್ಳೋಕ್ಕೂ ಒಂಥರ, ಯಾರಪ್ಪ ಅಡುಗೆ ಮಾಡ್ತಾರೆ, ಯಾರಪ್ಪ ಟಿಫನ್ ಮಾಡ್ತಾರೆ, ಯಾರಾದರೂ ಮಾಡಿಕೊಟ್ರೆ ಕೂತ್ಕೊಂಡು ತಿನ್ನೋಣ ಅಂತ ಅನಿಸುತ್ತೆ. ಹಂಗೂ ಆ್ಯಕ್ಚುಲಿ ಮುದ್ದೆ ಮಾಡ್ಕೊತೀನಿ ನೋಡಿ, ನಾನು ಒಬ್ಳಿಗೆ ಅಂತ ಮುದ್ದೆ ಮಾಡ್ಕೊತೀನಿ. ನಿನ್ನೆ ಮಧ್ಯಾಹ್ನ ಮುದ್ದೆ ಮಾಡಿಕೊಂಡೆ.
ಹಂಗೆ ಯಾರಪ್ಪ ಮಾಡಿಕೊಟ್ರೆ ಏನೋ ಅನ್ಬೋದು ಅಂತ ಅನಿಸ್ಬಿಡುತ್ತೆ. ಬೇಗ ನನ್ನ ಮಗನ ಮದುವೆ ಮಾಡಬೇಕು. ಅಟ್ಲೀಸ್ಟ್ ಸೊಸೆ ಬಂದರೆ ಅಟ್ಲೀಸ್ಟ್ ಮಾಡಿಕೊಡ್ತಾಳೆ ಅಂತ ಆಸೆ. ಅಯ್ಯೋ, ಆಸೆಗಳು ಇಟ್ಕೊಳಕ್ಕೆ ಹೋಗ್ಬಾರ್ದು, ಅದೆಲ್ಲ ಚೇಂಜಾಗಿ ಹೋಗುತ್ತೆ. ಇದು ಪೌಡರು ಏನು ಮಾಡೆ ಶಿವ. ನಮ್ಮ ತಾಯಿ ಎಲ್ಲ ಥರದ್ದು ಮಿಕ್ಸ್ ಮಾಡಿರೋ ಪೌಡ್ರು, ಅಂದರೆ ಎಲ್ಲ ಥರ ಕಾಳುಗಳು, ಕಾಳು ಅಲ್ಲ, ಅಕ್ಕಿಯಂತೆ ರಾಗಿ, ಗೋಧಿ. ಅಮ್ಮನ ಕೈಲಿ ಹೇಳಿಸ್ತೀನಿ ರೀ, ಅದು ಏನೇನು ಹಾಕಿದ್ದಾರೆ ಅಂದ್ಬಿಟ್ಟು. ಹಾಗೆ ಎಲ್ಲ ಥರದ್ದು ಏನೇನು ಕೈಗೆ ಸಿಗುತ್ತೆ ಎಲ್ಲ ಥರದ್ದು ಪೌಡ್ರನ್ನ ಬೀಸಿಸಿ ನನಗೂ ಒಂದು ಇಷ್ಟು ಬಾಕ್ಸು ತಂದು ಕೊಟ್ಟಿದ್ದಾರೆ. ಆವಾಗವಾಗ ಊಟ ಎಲ್ಲ ಆದಮೇಲೆ ಮಧ್ಯೆ ಟೈಮಲ್ಲಿ ಸುಮ್ಮನೆ ಏನಾದರೂ ಹೊಟ್ಟೆ ಹಸಿವು ಬಂದರೆ ಕುಡಿ ಅನ್ನೋ ಕಾರಣಕ್ಕೆ ತಂದಿದ್ದಾರೆ. ಅದಕ್ಕೆ ನೋಡಿ, ನನ್ನ ಮಗನಿಗೂ ನನಗೂ ಸೇರಿಸಿ ಮಾಡೋಣ ಅಂತ ಒಂದು 3 ಸ್ಪೂನ್ ಹಾಕ್ಕೊಂಡಿದ್ದೀನಿ ಪೌಡ್ರು. ಜೊತೆಗೆ ಸ್ವಲ್ಪ ಬೆಲ್ಲ ಹಾಕ್ಕೊತಾ ಇದ್ದೀನಿ, ಕಬ್ಬಿಣದ ಅಂಶ ಬರಲಿ ಅಂತ. ಸ್ಟವ್ ಮೇಲೆ ಇಟ್ಟಿದ್ದೀನಿ, ಕೈ ಆಡಿಸ್ಬೇಕು, ಬಿಡಬಾರ್ದು ಕೈನ. ನೋಡ್ತೀನಿ, ಈ ರೀತಿಯೇ ಸುಸ್ತಿದ್ರೆ ಯಾರೂ ನನಗೆ ಸರಿಯಾಗಿ ಟ್ರೀಟ್ಮೆಂಟೇ ಕೊಡೋಲ್ಲ, ನನ್ನ ಅದೊಂದೇ ಬೇಜಾರು. ಸರಿ ಹೋದೆ ಅಂತ ಅನ್ನೋಕ್ಕೆ ಇಲ್ಲ. ಎಷ್ಟು ವರ್ಷದಿಂದ ಸಫರ್ ಮಾಡ್ತಾಯಿದ್ದೀನಿ ನಾನಂತೂ. ಯಾರೂ ಸರಿಯಾದ ಟ್ರೀಟ್ಮೆಂಟೇ ಇಲ್ಲ ನೋಡಿ, ತಿರ್ಗ್ಸೋಕ್ಕೂ ಶಕ್ತಿ ಇಲ್ಲ ನನಗೆ. ಅದೇ ಸಾಧ್ಯ ಆದರೆ ಹಾಸ್ಪಿಟ್ಲಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸುಮ್ಮನೆ ಹಾಸ್ಪಿಟ್ಲು ಹಾಸ್ಪಿಟ್ಲು, ಮಾತ್ರೆ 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 ಇತ್ತು, ಏನಾಗಬೇಡ ನನ್ನ ದೇಹ. ಹೋಗಪ್ಪ. ನೋಡಿ, ಈ ರೀತಿ ಬಿಟ್ಟರೆ ಹಂಗಾಗ್ಬಿಡುತ್ತೆ, ಬಿಡಬಾರ್ದು, ಕೈ ಆಡಿಸ್ತಾನೇ ಇರಬೇಕು. ನೋಡಿ, ಆಲ್ರೆಡಿ ಸ್ವಲ್ಪ ಗಟ್ಟಿ ಆಯಿತು.
ನೋಡಿ, ಈ ರೀತಿ ತೆಳ್ಳಕ್ಕೂ ಮಾಡ್ಕೊಬೋದು, ಗಟ್ಟಿಗೂ ಮಾಡ್ಕೊಬೋದು. ನಾನು ಆಮೇಲಿಂದ ಸ್ವಲ್ಪ ನೀರು ಹಾಕ್ಕೊತೀನಿ, ಹಾಲು ಥರ ಬೆಂದಿದೆ ಈಗ. ಎಷ್ಟು ಕೆಲಸ ಇದೆ ಗೊತ್ತಾ ಮನೇಲೀಗ, ಯಾರಪ್ಪ ಮಾಡೋರು ಕೆಲಸ ಅನಿಸ್ತಾ ಇದೆ. ಪಾತ್ರೆ ಇದೆ ನೋಡಿ, ನೆನ್ನೆ ಮೆಹಂದಿದ ಪಾತ್ರೆ ಇದೆ, ಎಲ್ಲ ಗಲೀಜಾಗಿದೆ. ಅಯ್ಯೋ, ಯಾರಪ್ಪ ಕ್ಲೀನ್ ಮಾಡೋರು? ಟಿಫನ್ ಮಾಡಬೇಕು, ಅಡುಗೆ ಮಾಡಬೇಕು. ಹೋಗಪ್ಪ, ನನ್ನ ಕೈಲಿ ಆಗೋದಿಲ್ಲ. ನನ್ನ ಮಗನಿಗೆ ಮದುವೆ ಆಗು ಅಂತೀನಿ, ಆಯಿತು. ಅವನಿಗೆ ಎಷ್ಟು ಏಜ್ ಈಗ? 24 ನಡೀತಾ ಇದೆ. ನನ್ನ ಚಿಕ್ಕ ಮಗನಿಗೆ ಇದು, ಅವನು ಕುಡೀಲಿ ಅಂದ್ಬಿಟ್ಟು. ಆದರೆ ಅವನು ಅಷ್ಟು ಕುಡಿಯೋಲ್ಲ. ಒಂದು ಲೋಟ ಅವನಿಗೂ ಇಟ್ಟಿದ್ದೀನಿ, ನಾನೊಂದು ಲೋಟ. ಹಾಂ ನೋಡಿ, ವೀಡಿಯೋನೇ ಕಟ್ ಮಾಡಿರಲಿಲ್ಲ ನೋಡಿ. ಈ ರೀತಿ ಮಾಡ್ಕೊಂಡಿದ್ದೀನಿ. ಒಂದು ಲೋಟ ಕುಡಿತೀನಿ. ಈ ರೀತಿ ಆಗಿದ್ದೀನಿ. ಆದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಬೆಲ್ಲ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ.
ನನ್ನ ಮಗನಿಗೆ ಹೇಳ್ತೀನಿ, ಮದುವೆ ಆಗಪ್ಪ ಹೇಳ್ಬೇಕು. ನನ್ನ ಮಗನಿಗೆ ಆಗು ಅಂದರೆ, ಈ ಸುಮ್ಮನೆ ರಮ್ಮ ಅಂತಾನೆ. ಇನ್ನು ನಾವು ಸೆಟ್ಲಾಗಬೇಕು, ಕ್ಲೀನಾಗಿ ಸೆಟ್ಲಾಗಬೇಕು ಅಂದ್ಬಿಟ್ಟು ಇದು ಮಾಡ್ತಾನೆ. ನನಗೆ ಸೊಸೆ ಅಂತ ಬಂದರೆ ಏನು ಬೇಡ. ನಾನು ಯಾವಾಗಿಂದ ನಾನು ಹೇಳೋದೇ ಇಷ್ಟ, ಜಸ್ಟ್ ಒಂದು ಅಡುಗೆ ಮಾಡಿಕೊಟ್ರೆ ಸಾಕು, ಮಿಕ್ಕಿದ ಕೆಲಸ ಎಲ್ಲ ನಾನೇ ಬೇಕಾದ್ರೆ ಮಾಡ್ಕೊತೀನಿ. ಏನು ಬಟ್ಟೆ ಒಗೆಯೋದು ಏನು ಕಷ್ಟ ಅಂತ ಅನ್ನೋಂಗೂ ಇಲ್ಲ. ವಾಷಿಂಗ್ ಮಿಷಿನ್ ಇದೆ, ಈಗೇನು ಎಲ್ಲ ಟೆಕ್ನಾಲಜಿ. ಹಂಗೆ ಏನು ಕಸ ಗುಡಿಸ್ಬೇಕು, ಮನೆ ಒರೆಸ್ಬೇಕು, ಪಾತ್ರೆ ತಿಕ್ಕಬೇಕು, ಇಷ್ಟೇ ತಾನೇ. ಆ ಕೆಲಸ ನಾನೇ ಮಾಡ್ತೀನಿ, ಓಕೆನಾ? ಹಾಂ, ಜಸ್ಟ್ ಟಿಫನು ಅಡುಗೆ ಇಷ್ಟು ಮಾಡಿಕೊಟ್ಬಿಟ್ರೆ ಸಾಕಪ್ಪ ನನಗೆ. ಹೆಂಗೋ ಹಿಂಗೆ ವೀಡಿಯೋ ಮಾಡಿಕೊಂಡು ಸುತ್ತಾಡ್ಕೊಂಡು ಅಮ್ಮನ ಮನೆ ಆಚೆ ಸುತ್ತಾಡ್ಕೊಂಡು ದೇವಸ್ಥಾನ ಅಂತೆ ಅದಂತೆ ಇದಂತಂತ ಬ್ಲಾಗ್ ಮಾಡಿಕೊಂಡು ಅಷ್ಟೇ. ನಾನು ಹಂಗೆ ಇದ್ಬಿಡ್ತೀನಿ. ವೀಡಿಯೋ ನಿಮ್ಮೆಲ್ರಿಗೂ ಲೈಕು ಕಮೆಂಟ್ ಕೊಟ್ಕೊಂಡು ರಿಪ್ಲೈ ಮಾಡಿಕೊಂಡು ಹಿಂಗೆ TV ನೋಡಿಕೊಂಡು ಆಮೇಲೆ ವಾಕಿಂಗ್ ಹೋಗ್ಕೊಂಡು ಆಮೇಲೆ ಎಲ್ಲ ನಾನೇ ಕೆಲಸ ಮಾಡ್ಕೊಡ್ತೀನಿ. ಮನೆಯಲ್ಲೂ ನಾನೇ ಕೆಲಸ ಮಾಡ್ಕೊಡ್ತೀನಿ. ನಾನು ಎಲ್ಲರ ಥರ ಅತ್ತೆ ಥರ ಆಗಲ್ಲಪ್ಪ, ಕೆಟ್ಟತ್ತೆ ಅಲ್ಲ ನಾನಂತೂ. ಅಯ್ಯಯ್ಯಪ್ಪ, ಒಬ್ಬೊಬ್ಬರು ಅತ್ತೆದೀರಿರ್ತಾರೆ, ಶು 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 ಭಯಂಕರ ಅತ್ತೆದಿರು. ಒಂದೊಂದು ನಮಸ್ಕಾರ ಹೊಡಿಬೇಕು ಅವ್ರುಗಳಿಗೆ, ಅಂಥ ಅತ್ತೆದೀರು ಇರ್ತಾರೆ. ಟಿಫನ್ಗೆ 3-4 ಥರ ತಿಂಡಿಗಳು ಮಾಡೋದು. ಒಬ್ರಿಗೊಂದು ತಿಂಡಿ, ಒಬ್ರಿಗೊಂದು ತಿಂಡಿ ಅಂದರೆ ಇನ್ನೊಬ್ರಿಗೊಂದು ತಿಂಡಿ ಅಂದರೆ ಇನ್ನೊಬ್ರಿಗೊಂದು ತಿಂಡಿ. ಆಹಾ, ಮನುಷ್ಯರು ಸೊಸೆದಿರ್ನ ಮನುಷ್ಯರು ಅಂತಲೇ ಅಂದ್ಕೊಳ್ಳಲ್ಲ ಅಲ್ಲ, ನಮ್ಮಂಗೆನೆ ಯಾವತ್ತೂ ಅಷ್ಟೇ ಅತ್ತೆದಿರು ನಮ್ಮಂಗೆನೆ, ಆ ಹೆಣ್ಮಗಳು ನಮ್ಮಂಗೆನೆ, ನಾವಾಗಿದ್ದರೆ ಮಾಡ್ತೀವಾ ಅಂತ ಅಂದ್ಕೊಬೇಕು. ಅದೇ ಅತ್ತೆದಿರು ಅವರಿದ್ದಾಗ ಬೇರೆ ಥರ, ಇಷ್ಟು ಜನಕ್ಕೆ ಮಾಡಬೇಕಾ, ಹಂಗೆ ಮಾಡಬೇಕಾ, ನಾನು ಯಾಕೆ ಮಾಡಬೇಕು, ಇವ್ರಿಗೆ ಯಾಕೆ ಕೊಡಬೇಕು ಅಂತೆಲ್ಲ ಬುದ್ಧಿ ಇರುತ್ತೆ. ಅದೇ ಸೊಸೆ ಬಂದಾಗ ಎಲ್ಲ ನೀನೇ ಮಾಡಬೇಕು, ಎಲ್ರಿಗೂ ಮಾಡಿಕೊಡ್ಬೇಕು, ನಾವು ಇನ್ನೊಂದು ಥರ ಬೇಡ, ನನಗೆ ಈ ತಿಂಡಿ ಬೇಡ, ಆ ತಿಂಡಿನೇ ಬೇಕು, ನನ್ನ ಮಗಳಿಗೆ ಅದು ಮಾಡಿಕೊಡು, ನನ್ನ ಮಗನಿಗೆ ಅದು ಮಾಡಿಕೊಡು ಅನ್ನೋರು ಇರ್ತಾರೆ.
ಅವಳು ಎಷ್ಟೇ ಕೆಲಸ ಮಾಡಿದ್ರೂ ಅಪ್ರಿಷಿಯೇಷನ್ ಕೊಡಲ್ಲ. ಯಾವತ್ತೂ ಅಷ್ಟೇ ಸೊಸೆದೀರು ಕೆಲಸ ಏನೇ ಮಾಡಲಿ, ಒಂದು ಚಿಕ್ಕದೇ ಮಾಡಲಿ, ಒಂದು ಅಪ್ರಿಷಿಯೇಷನ್ ಕೊಡಬೇಕು ಯಾವತ್ತೂ ಅಷ್ಟೇ. ಏ ಎಷ್ಟು ಚೆನ್ನಾಗಿ ಮಾಡಿದ್ಯಾ ನೀನು, ತುಂಬ ಚೆನ್ನಾಗಿ ಮಾಡಿದ್ಯಾ ಅನ್ಬೇಕು. ಆಮೇಲೆ ನೋಡಿ ನನ್ನ ಸೊಸೆ ಎಷ್ಟು ಕೆಲಸ ಮಾಡ್ತಾಳೆ ಗೊತ್ತಾ, ಎಷ್ಟು ಮನೆ ಕ್ಲೀನಾಗಿ ಇಟ್ಕೊತಾಳೆ ಗೊತ್ತಾ, ಇಂಥ ಸೊಸೆ ಪಡೆಯೋಕೆ ಪುಣ್ಯ ಮಾಡಿರಬೇಕು ಅಂತ ಅನ್ಬೇಕು. ಏನೋ ಅವರು ಆ ಕೆಲಸ ಎಲ್ಲ ಮಾಡಿಲ್ಲ ಅಂದಾಗ, ಏನೂ ಕೆಲಸ ಮಾಡಲ್ಲ ಅಂದಾಗ ಬೇಡ, ಅಪ್ರಿಷಿಯೇಷನ್ ಬೇಕಾಗಿಲ್ಲ. ಅವರು ಎಲ್ಲ ಕೆಲಸ ಮಾಡಿ ಪಾಪ ಆ ರೀತಿಯೆಲ್ಲ ಮಾಡುತ್ತಾ ಇರಬೇಕಾದ್ರೆ ಒಂದು ಅಪ್ರಿಷಿಯೇಷನ್ ಕೊಡಬೇಕು ಯಾವತ್ತೂ ಅಷ್ಟೇ ಸೊಸೆದಿರ ಕೈಲಿ. ಮಾಡಿಲ್ವಾ ಬೇಡ, ಸುಮ್ಮನೆ ಫೇಕಾಗಿ ಅಪ್ರಿಷಿಯೇಷನ್ ಕೊಡಬಾರ್ದು. ಅವರು ರಿಯಲ್ಲಾಗಿ ಮಾಡ್ತು ಅಂದರೆ ಕೆಲಸನ ಹೊಗಳಬೇಕು ಯಾವತ್ತೂ ಅಷ್ಟೇ, ಹೊಗಳಿ ಅಪ್ರಿಷಿಯೇಷನ್ ಕೊಡಬೇಕು. ಹಾಗೆ ನಾವು ಅಂದ್ಕೊತೀವಿ, ನನಗೆ ಸೊಸೆ ಸಿಕ್ಕಿದ್ರೆ ನಾನು ಅಷ್ಟು ಚೆನ್ನಾಗಿ ನೋಡ್ಕೊತೀನಿ, ಒಂದು ಚೂರು ಕಷ್ಟ ಕೊಡೋಲ್ಲ, ಜಸ್ಟ್ ಅವಳು ಸಿಂಪಲಾಗಿ ಮಾಡ್ಕೊಂಡು ಹೋಗಲಿ, ನಾನು ಅವಳ ಜೊತೆ ಕೈ ಜೋಡಿಸ್ತೀನಿ, ಈಗ ಅವಳೊಂದು ಕೆಲಸ ಮಾಡಿದ್ರೆ ನಾನು ಒಂದು ಕೆಲಸ ಮಾಡ್ತೀನಿ ಅಂತ ಅಂದ್ಕೊತೀವಿ, ನಾವುಗಳು ಅಂದ್ಕೊತೀವಿ. ಹೇಳ್ಬೇಕಂದ್ರೆ ನಮಗೆ ಅಂಥ ಸೊಸೆದಿರು ಸಿಗಲ್ಲ, ನಮಗೇನಿದ್ರು ಕೆಟ್ಟ ಸೊಸೆನೇ ಸಿಗೋದು. ನಾವು ಚೆನ್ನಾಗಿ ನೋಡ್ಕೊತೀವಿ, ನಿನಗೆ ಗೌರವ ಕೊಡ್ತೀವಿ. ಫಸ್ಟು ಗೌರವ ಕೊಡಬೇಕು ಸೊಸೆದಿರಿಗೆ, ಯಾವತ್ತೂ ಅಷ್ಟೇ ಗೌರವ ಕೊಡಬೇಕು. ಅವಳಿಗೇನು ಕೊಡದೇ ಇದ್ದರೂ ಚಿಂತೆ ಇಲ್ಲ, ಫಸ್ಟು ಮರ್ಯಾದೆ ಕೊಡಬೇಕು. ಅವಳು ಮನೆಗೆ ಬಂದ ಮಹಾಲಕ್ಷ್ಮಿನೇ ಅಲ್ವಾ, ಹಂಗೆ ಗೌರವ ಕೊಡಬೇಕು ಯಾವತ್ತೂ ಅಷ್ಟೇ, ಮರ್ಯಾದೆ ಕೊಡಬೇಕು. ಹಂಗೆ ಹಾಂ ಹೇಳ್ತಾ ಹೋದರೆ ತುಂಬ ಇರುತ್ತೆ. ಹಂಗೆ ಅಂಥವ್ರು ಸಿಗಲ್ಲ ನಮಗೇನಿದ್ರು. ಅಯ್ಯಪ್ಪ, ಹಿಂದಿಂದೆಲ್ಲ ನೆನೆಸ್ಕೊಂಡ್ರೆ ಭಯ ಆಗುತ್ತೆ ನನಗೂ. ಯಾಕೆ ಮಾಡಬೇಕು ಇಷ್ಟು ಜನಕ್ಕೆ ಅನ್ನೋರೆಲ್ಲ ಇರ್ತಾರೆ. ನಮ್ಗಂಥವ್ರು ಸಿಗಲ್ಲ. ಕೆಟ್ಟ ನನ್ನ ಮಕ್ಳಿಗೆ ಒಳ್ಳೆದಿರು ಸೊಸೆದಿರು ಸಿಗ್ತಾರೆ, ಒಳ್ಳೆ ಮಕ್ಳು ಕೆಟ್ಟ ನನ್ನ ಮಕ್ಳುಗಳಿಗೆ ಒಳ್ಳೆ ಸೊಸೆದಿರು ಸಿಗ್ತಾರೆ, ಒಳ್ಳೆ ಮಕ್ಳುಗಳು ಸಿಗ್ತಾರೆ. ಹಾಂ, ಒಳ್ಳೆಯವ್ರಿಗೆ ಪಾಪ ಹಾಗೆ.
ಅದಕ್ಕೆ ಈಗ ನಮ್ಮ ಅಮ್ಮನ ಮನೆಯಲ್ಲೇ ಆಗಲಿ ನಮ್ಮ ಮನೇಲೇ ಆಗಲಿ ಒಳ್ಳೆ ಮಕ್ಕಳು ಬೇಡಮ್ಮ, ಸೊಸೆದಿರು ಬೇಡ, ನಮ್ಮನ್ನೆಲ್ಲ ದೂರ ಮಾಡೋಕೆ ಬಿಡ್ತಾರೆ, ಬೇಡ ಅಂತ ಹೇಳ್ತಾರೆ. ನಾವು ಹಿಂಗೆ ಇದ್ಬಿಟ್ಟೋಣ ಸುಮ್ಮನಿರಮ್ಮ ಅಂತ ಹೇಳ್ತಾರೆ. ಹಂಗೆ ಅದೇನೋ ಅಂತಾರಲ್ಲ, ಒಂದು ಗಾದೆ ಇದೆ. ಏನಂತ ಗಾದೆ ಇದೆ ಅಂದರೆ, ಗರ್ತಿ ಮಕ್ಕಳುಗಳಿಗೆ ಗಾಳು ಬಂತಂತೆ. ಇದೆ ಅದು ನೀಟಾಗಿ ಹೇಳ್ತೀನಿ, ಲಾಂಗ್ ಆಗುತ್ತೆ. ನನಗೆ ನೆನಪು ಬಂದಿಲ್ವಲ್ಲ ಏನಂತ ಗಾದೆ ಅಂದ್ಬಿಟ್ಟು. ಏನು ಗಾದೆ ಗೊತ್ತಾ ಅದು? ಅಮ್ಮನಿಗೆ ಫೋನ್ ಮಾಡಿದ್ದೆ. ಅಮ್ಮನಿಗೆ ಫೋನ್ ಮಾಡಿಬಿಟ್ಟು, ಅಮ್ಮ ಅದೇನೋ ಗಾದೆ ಬರುತ್ತಲ್ಲ, ಸ್ಟಾರ್ಟಿಂಗ್ ಮಾತ್ರ ನಂಗೆ ಗೊತ್ತಿದೆ, ಸೆಕೆಂಡ್ ಒಂದು ನನಗೆ ಗೊತ್ತಿರಲಿಲ್ಲ. ಅದಕ್ಕೆ ಏನಮ್ಮ ಅದು ಗಾದೆ? ಅಮ್ಮ ಏನದು ಗರ್ತಿ ಮಕ್ಕಳಿಗೆ ಗಾಳು ಬಂತಂತೆ ಅಂತ ಏನೋ ಬರುತ್ತಲ್ಲ, ಏನಮ್ಮ ಅಂತೆ. ಅದಕ್ಕೆ ಅಮ್ಮ ಗಾದೆ ಹೇಳಿದ್ರು, ಗರ್ತಿ ಮಕ್ಕಳಿಗೆ ಗಾಳಿ ಬಂತಂತೆ, ಈ ಆದ್ರಗಿತ್ತಿ ಮಕ್ಕಳಿಗೆ ದೇವ್ರು ಬಂತಂತೆ. ಗಾದೆ ಹಾಗೆ, ಗರ್ತಿ ಮಕ್ಕಳಿಗೆ ಗಾಳಿ ಬಂತು, ಆದ್ರಗಿತ್ತಿ ಮಕ್ಕಳಿಗೆ ದೇವರು ಬರುತ್ತೆ. ಅದರ್ಥ ಹೇಳ್ತೀನಿ. ಗರ್ತಿ ಮಕ್ಕಳು ಅಂದರೆ ಸುಸಂಸ್ಕೃತರು ಅಂತ ಹೇಳ್ತಾರಲ್ಲ, ಒಳ್ಳೆಯವರು, ಮಾನವೀಯತೆ ಇರೋರು, ಕರುಣೆ ಇರೋರು, ಅನುಕಂಪ ಇರೋರು, ಒಳ್ಳೆ ಜನ. ಒಳ್ಳೆ ಜನ ಅನ್ನೋದಕ್ಕೆ ಗರ್ತಿಯರು ಅಂಥವರು ಗರ್ತಿಯರು. ಅಂದರೆ ಯಾವುದು ಕೆಟ್ಟ ಕೆಲಸ ಮಾಡ್ದೇನೆ, ಅನಾಚಾರ ಮಾಡ್ದೇನೆ, ಯಾರಿಗೂ ಯಾರ ಮನೆಯೂ ಹಾಳು ಮಾಡ್ದೇನೆ, ಉಳಿ ಹಿಂಡ್ದೇನೆ ಇರ್ತಾರಲ್ಲ ಅಂಥವ್ರು ಗರ್ತಿಯರು. ಅವ್ರ ಮಕ್ಕಳಿಗೆ ಗಾಳಿ ಅಂದರೆ ಗಾಳಿ ಬರುತ್ತೆ, ಅವ್ರ ಮಕ್ಕಳಿಗೆ ದೆವ್ಗಳು ಮೆಟ್ಕೊಳ್ಳುತ್ತಂತೆ, ಅಂಥ ಮಕ್ಕಳಿಗೆ ದೆವ್ಗಳು ಮೆಟ್ಕೊಳ್ಳುತ್ತಂತೆ. ಈ ಆದ್ರಗಿತ್ತಿ ಮಕ್ಕಳು ಅಂದರೆ ಇದಕ್ಕೆ ಆಪೋಸಿಟ್ಟು, ಬೇರೆಯವ್ರ ಮನೆ ಹಾಳು ಮಾಡೋದು, ಬೇರೆಯವ್ರ ಮನೆಗೆ ಉಳಿ ಹಿಂಡೋದು, ಬೇರೆಯವ್ರನ್ನ ನೋಡಿ ಹೊಟ್ಟೆ ಹೊರ್ಕೊಳ್ಳೋದು, ಮತ್ತು ಆ ಥರ ಇದು ಮಾಡ್ತಿರಲ್ಲ, ಅನಾಚಾರಗಳು ಮಾಡ್ತಾರಲ್ಲ, ಅಂಥ ಬುದ್ಧಿಗಳಿರ್ತವಲ್ಲ, ಅಂಥವ್ರಿಗೆ ಆದ್ರಗಿತ್ತಿರು ಅಂತಾರೆ. ಒಬ್ಬರ ಮನೆ ಒಡೆಯೋದು, ಚಾಡಿ ಇಕ್ಕೋದು, ಚಾಡಿ ಹೇಳ್ತಾರಲ್ಲ, ಒಬ್ರು ಕಂಡ್ರೆ ಒಬ್ರಿಗೆ ಇದಾಗಲ್ಲ ಅಂದ್ಬಿಟ್ಟು ಚಾಡಿ ಹೇಳ್ತಾರಲ್ಲ, ಅಂಥವ್ರನ್ನ ಆದ್ರಗಿತ್ತಿ ಅಂತಾರೆ. ಅಂಥವ್ರ ಮಕ್ಕಳಿಗೆ ದೇವ್ರು ಬರುತ್ತೆ, ಅವರು ಒಳ್ಳೆಯವರಾಗಿರ್ತಾರೆ. ಅಂಥ ಮಕ್ಕಳುಗಳು ತುಂಬ ಒಳ್ಳೆಯವರಾಗಿರ್ತಾರೆ. ಅದಕ್ಕೆ ಹಳ್ಳಿ ಕಡೆ ಆಡು ಭಾಷೆ ಅದು. ಗರ್ತಿ ಮಕ್ಕಳಿಗೆ ಗಾಡು ಬಂತು, ಆದ್ರಗಿತ್ತಿ ಮಕ್ಕಳಿಗೆ ದೇವರು ಬಂತು ಅಂತ.
ಹಂಗೆ ನಾವು ನೆನೆಸ್ಕೊತೀವಿ, ಅಯ್ಯೋ ನನ್ನ ಸೊಸೆನ ತುಂಬ ಚೆನ್ನಾಗಿ ನೋಡ್ಕೊತೀನಪ್ಪ, ಅವಳು ನನ್ನ ಮಗಳಾಗಿ ನಾನು ನೋಡ್ಕೊತೀನಿ, ನಾನು ಅವಳಿಗೆ ಹಂಗೆಲ್ಲ ತೊಂದರೆ ಕೊಡಲ್ಲ ಅಂತ ನಾವು ಅಂದ್ಕೊತೀವಿ. ಆದರೆ ನಮಗೆ ಮೂರು ಲೋಕ ತೋರಿಸೋ ಸೊಸೆದಿರು ಸಿಗ್ತಾರೆ. ಪಕ್ಕದ ಮನೆ ಹಾಳು ಮಾಡೋದು, ಸೊಸೆದಿರಿಗೆ ಕಾಟ ಕೊಡೋದು, ಸೊಸೆದಿರಿಗೆ ಹಿಂಸೆ ಕೊಡೋದು, ಅವ್ರಿಗೆ ಚುಚ್ಚು ಮಾತುಗಳು ಮಾತಾಡೋದು, ಅವರಿಂದ ಕೆಲಸ ಮಾಡಿಸ್ಕೊಳ್ಳೋದು, ಅವರಿಂದ ಇದು ಮಾಡಿಸ್ಕೊಳ್ಳೋದು ಅಂಥ ಅತ್ತೆದಿರಿಗೆ ಪಾಪ ಒಳ್ಳೆ ಸೊಸೆದಿರು, ಅವ್ರು ಕೂತಿದ್ದ ಜಾಗದಲ್ಲಿ ಊಟ ಕೊಡ್ತಾರೆ, ಅಂಥ ಸೊಸೆದಿರು ಸಿಗ್ತಾರೆ. ಇದು ಲೋಕ ರೂಢಿ, ಲೋಕ ರೂಢಿ ಮಾತು. ಅದಕ್ಕೆ ನಾನು ಎನ್ಸ್ಕೊತೀನಿ, ನನ್ನ ಸೊಸೆ ಹಿಂಗಿದ್ರೆ ನಾನೆಲ್ಲ ಕೆಲಸ ಮಾಡಿಕೊಡ್ತೀನಿ, ಅವಳ ಜೊತೆ ನಾನು ಕೈ ಕೂಡಿಸ್ತೀನಿ ಅಂತ ನಾನು ಅಂತೀನಿ. ಆದರೆ ಅಯ್ಯೋ ಎಂಥ ಸೊಸೆ ಸಿಗ್ತಾಳೋ, ಮೋಸ್ಟ್ಲಿ ವೃದ್ಧಾಶ್ರಮಕ್ಕೆ ಸೇರಿಸೋ ಸೊಸೆ ಸಿಗ್ಬೋದೇನೋ ನನಗೆ. ಹಾಗೆ ವೃದ್ಧಾಶ್ರಮಕ್ಕೆ ಸೇರಿಸೋ ಸೊಸೆ ಸಿಗ್ಬೋದೇನೋ ನನಗೆ, ಹೇಳೋಕ್ಕಾಗಲ್ಲಪ್ಪೋ, ಹೇಳೋಕ್ಕಾಗಲ್ಲ. ಇನ್ನೂ ಸ್ವಲ್ಪ ಇದೆ, ಕುಡಿಬೇಕು. ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ, ಓಕೆನಾ? ಸ್ವಲ್ಪ ತುಪ್ಪ ಹಚ್ಕೊತೀನಿ, ತಿರ್ಗಾ ತುಪ್ಪ ಹಚ್ಕೊಂಬಿಟ್ಟು ಎದ್ದು ನಿಧಾನಕ್ಕೆ ಕೆಲಸ ಮಾಡ್ತೀನಿ, ಓಕೆನಾ? Thank you so much ಇಲ್ಲಿವರೆಗೂ ಈ ವಿಡಿಯೋ ನೋಡೋದಕ್ಕೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ, ಓಕೆನಾ?